ಇಂದಿನ ವರ್ಕ್ ಎಷ್ಟಾಗಿದೆ ನೋಡ್ಕೊಂಡು ಬರೋಣ ಒಂದ್ಸಲಿ. ಬನ್ನಿ ಬನ್ನಿ ಬನ್ನಿ.
ತೆಗಿ ಊಟ ತೆಗಿ ಹಾಕೊಂಡು ಎಲ್ಲನೂ ಎಲ್ಲನೂ ಹಾಕೊಂಡು ಒಗ್ಗದ್ಬಿಡು, ರಸ ಕುಡ್ಕೊ.
ಆಮೇಲೆ ಬೆಳಗ್ಗೆಯಿಂದ ಬಟ್ಟೆಗಳು ರಾಶಿಗಳೇ ಬಿದ್ದಿದ್ದವು. ನಮ್ಮಮ್ಮಿ ಎಲ್ಲ ಮಡ್ಚಿಟ್ಟಿದ್ದಾರೆ ಸದ್ಯಕ್ಕೆ.
ಅದನ್ನ ಹಾಕೊಂಡು ಹೋಗಿ ತೆಗೆದ್ಬಿಟ್ಟು ಆಮೇಲೆ ಆಚೆ ಕುಡಿ, ರಸ ಕುಡ್ಕೊಂಡು ಇದು ಪೂರ್ತಿ ಹಾಕು. ಪೂರ್ತಿ ಹಾಕೋ.
ಬನ್ನಿ, ಯಾರು ಎಲ್ಲರೂ ಹೈಡಲ್ಲಿರಬೇಡಿ, ಬನ್ನಿ friends. Hi friends, hi hi. ಕಲು ಕಲು ಕಾಫಿ ಆಯ್ತಾ? ಕಲು ಕಾಫಿ ತಿನ್, ಕಾಫಿ ಕುಡ್ದಾ? ಟೀ ಕಾಫಿ ಕಾಫಿ ಆಯ್ತಾ? ಏನು ಮಾಡ್ತಾ ಇದೀಯಾ ಕಲ್ಲು? ಒಂದು ಡಬಲ್ ಟ್ಯಾಪ್ ಮಾಡು ಸ್ಕ್ರೀನ್ನ, ಲೈಕ್ ಆಗುತ್ತೆ. ಓಕೆ, ಲೈಕ್ ಮಾಡಿದ್ಯಾ, thank you. ಮಿಕ್ತವರೆಲ್ಲ ಏನು ಮಾಡ್ತಿದ್ದಾರೆ ಕಲ್ಲು? ಹಾಯ್ ಫ್ರೆಂಡ್ಸ್, ಮಿಕ್ತವರೆಲ್ಲ ಏನು ಮಾಡ್ತಿದ್ದಾರೆ ಕಲ್ಲು? Arman G hi. Arman G, tea ಆಯ್ತಾ ಅರ್ಮಾನ್? ಚಟು hi hi. Sushma hi. Coffee ಆಯ್ತಾ?
ಅಮ್ಮ ಕುಡ್ಕೊ ನಮ್ಮ.
ಕಾಫಿ ಆಯ್ತಾ ಸುಷ್ಮಾ? ಹ್ಮ್ ನಂದು ಆಯ್ತು ಸುಷ್ಮಾ, ಆವಾಗಲೇ ಆಯ್ತು. ಏನಿವತ್ತು ಸ್ನ್ಯಾಕ್ಸ್ಗೆ? ಹಾಯ್. ಹಾ, ಯಾರು ಹೈಡಲ್ಲಿ ಇರಬೇಡಿ, ಬನ್ನಿ ಪ್ಲೀಸ್ ಕನೆಕ್ಟ್ ಆಗಿ. ನಂದು ಆಯ್ತು ಸುಷ್ಮಾ, ಊಟ ಆಗಿಲ್ಲ ಇನ್ನ ಅಂತ ಅಂದಲ್ಲಪ್ಪ, ಆಯ್ತಾ ಊಟ?
ಕೆಲಸ ಮಾಡ್ತಾ ಮಾಡ್ತಾ ಮಾತಾಡ್ತಾ ಇದ್ದೀನಿ. ಹೆವಿ ರಿಸ್ಕ್ ಕೆಲಸ ಇದೆ, ತುಂಬ ಜಾಸ್ತಿ ಕೆಲಸ ಇದೆ ಫ್ರೆಂಡ್ಸ್. ದಿನ ಇದೇ ಕೆಲಸ, ಬೆಳಗ್ಗೆ ಏಳು ಅದೇ ಕೆಲಸ, ನಾನು ಇವತ್ತೇಳು ಅದೇ ಕೆಲಸ, ನಾಳೆ ಏಳು ಅದೇ ಕೆಲಸ, ದಿನ ಅದೇ ಕೆಲಸ. ಕಲ್ಲು ಎಲ್ಲೋದೋ ಕಲ್ಲು ಮಲ್ಕೊಬಿಟ್ಟ, ಪಾಚಿ ಮಾಡ್ಕೊಬಿಟ್ಟ ಕೆಲಸ ಮುಗಿಸ್ಕೊಂಡು. ಕಮೆಂಟ್ ಮಾಡು ಮತ್ತೆ. ಅರ್ಮಾನ್, ಟೀ ಆಯ್ತಾ ಅರ್ಮಾನ್? ಆಯ್, ಯಾರು ಹೈಡಲ್ಲಿ ಇರಬೇಡಿಯಪ್ಪ, ಎಲ್ಲರೂ ಕನೆಕ್ಟ್ ಆಗಿ ಮಾತಾಡೋಣ. Please hi.
ಏ ಇಷ್ಟೊತ್ತಿನಲ್ಲಿ ಎಲ್ಗ ಆಟ ಆಡಕ್ ಹೋಯ್ತಿ?
ಅರ್ಮಾನ್, ಕಲ್ಲು, ಏನು ಊಟ ಕಲ್ಲು? ಸುಷ್ಮಾ, ಮೀನ್ ಸಾಂಬಾರ್ ಚೆನ್ನಾಗಿತ್ತಾ? ಯಾರು ರಿಪ್ಲೈನೇ ಮಾಡ್ತಾ ಇಲ್ವಲ್ಲಪ್ಪ, ಎಲ್ಲೋದ್ರಿ ಎಲ್ಲ? ಎಲ್ಲಿಗೆ ಹೋಗ್ಬಿಟ್ಟಿದ್ದಾರೆ ಎಲ್ಲರೂ? ಹಾಯ್, ಎಲ್ಲರೂ ಎಲ್ಲೋಗಿದ್ದೀರಾ? ಬನ್ನಿ ಬೇಗ ಲೈವ್ ಜಾಯಿನ್ ಆಗಿ. ನೀವು ಇದು ಅಲ್ಲೇ ಇಟ್ಕೊ, ನನ್ನ ಮಗಳಿಗೆ ದಾಳಿಂಬೆ ಹಣ್ಣು ಬೇಕಂತೆ, ಇಟ್ಕೋಗು ನಿಗಮ.
ಏನು ಅಷ್ಟೊಂದು ಜನ ಬಂದಿರಲ್ಲ? ತಡೆ ತಡೆ, ಒಬ್ರು ಇಲ್ಲ, ಒಬ್ರು ಇಲ್ಲ, ಒಬ್ರು ಇಲ್ಲ. ಕಲ್ಲು ಅಲಂ.
ನನ್ನ ಮಗ ಹೇಳ್ತಿದ್ದಾನೆ ಕಲ್ಲು ಅಲಂ. ದೀಪಾ ಸಿಸ್, ಟೀ ಕಾಫಿ ಆಯ್ತಾ? ಬನ್ನಿ ಲೈವ್ಗೆ. ಹಾಂ ತಗೊಮ್ಮ ತಗೊಮ್ಮ, ಆಯಿತು ತಗೊಮ್ಮ, ನಡೆಯಮ್ಮ ಇಟ್ಕೊಂಡು.
ಸಿಸ್ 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 ಅಂತ ಅನ್ಬಿಡಿ, ಸಿಸ್ಟಿ ಅಂತ ತಿಳಿಯೋದು.
ಸಿಸ್ಟರ್, ದೀಪಾ ಸಿಸ್ಟರ್ ಕೊಡಪ್ಪ, ಇಲ್ಲಿ ಇಡಪ್ಪ. ಲಕ್ಕಿ, ಥು, ಏನಕ್ಕಮ್ಮ? ಹ್ಮ್ ನಾನು ಜೋಡಿಸಿರೋ ಬಟ್ಟೆ ಎಲ್ಲ ನನ್ನ ಮಗಳು ಹಾಳು ಮಾಡಿ ಹಾಕಿದ್ಲು. ಎಲ್ಲ ಮಡ್ಚಿಟ್ಟಿದ್ದೆ, ತಂದು ಒಂದೇ ಸರಿ ಎಸ್ದ್ಬಿಟ್ಲು, ಇಡೀ ಮನೆಗೆಲ್ಲ ಚೆಲ್ಲೋಯ್ತು. ಈಗ ಮತ್ತೆ ಮಡ್ಚ್ಬೇಕು ಅವಳವನ್ನ. ಎಷ್ಟು ಹಿಂಸೆ ಕೊಡ್ತಾರೆ ನೋಡಿ. ಸ್ಕೂಲು ಯಾವಾಗಪ್ಪ ಓಪನ್ ಆಗುತ್ತೆ ಅನ್ನಂಗೆ ಆಗ್ಬಿಟ್ಟೈತೆ ನನಗಂತೂ.
ಸ್ಕೂಲಿಗೆ ಕಳಿಸ್ಬೇಕು ಫ್ರೆಂಡ್ಸ್, ಆವಾಗಲೇ ನಾವು ಅಮ್ಮದಿರು ಒಂದು ಸ್ವಲ್ಪ ಫ್ರೀಯಾಗಿರೋಕ್ಕಾಗೋದು. ಇಲ್ಲಾಂದರೆ ನಾವೇ ಸಾಯಬೇಕು ಎಲ್ಲದಕ್ಕೂ. ಎಷ್ಟು ಹಿಂಸೆ ಕೊಡ್ತಾರೆ ನೋಡಿ. ದಾಳಿಂಬೆ ಹಣ್ಣು ಬೇಕಂತ ಈಗ ನನ್ನ ಮಗಳಿಗೆ. ಇರೋ ಹಣ್ಣು ಬೇಡವಂತೆ, ದಾಳಿಂಬೆ ಹಣ್ಣು ಬೇಕಂತೆ. ಹೆಂಗೈತೆ ನೋಡಿ ನನ್ನ ಮಗಳದು.
ತಿನ್ನಕ್ಕೇನಾದ್ರು
ಬನ್ನಿ ನಮ್ಮನೆ ಇವತ್ತು ವರ್ಕು ಎಷ್ಟು ಮಾಡಿದರೆ ನೋಡ್ಕೊಂಡು ಬರೋಣ. ಮೇಕೋಗಿ ಕೆಲಸ ಎಲ್ಲ ಮುಗೀತು ಸದ್ಯಕ್ಕೆ. ಅಲ್ಲೇ ಇರಲಿ, ಬಂದು ಜೋಡಿಸ್ಕೋತೀನಿ. ಬಾಗ್ಲು ಹಚ್ಚು ನಿಗಮು, ಸೊಳ್ಳೆ ಹೋಗ್ತವೆ. ನಿಗಮು ಆಳ್ಗೊಂದು. ಬನ್ನಿ ಮೇಲೋಗಿ ನೋಡ್ಕೊಂಡು ಬರೋಣ ಎಷ್ಟು ವರ್ಕ್ ಮಾಡಿದ್ದಾರೆ ಇವತ್ತು ನಮ್ಮ ಮನೇಲಿ ಲಿಂಟ್ಲು ಲೆವೆಲ್ಲು. ಈಗ ಹತ್ತುತ್ತಾ ಇರೋದು ಗ್ಲೌ ಗ್ರೌಂಡ್ ಫ್ಲೋರು ಸ್ಟೆಪ್ಸು. ಈಗ ಫಸ್ಟ್ ಫ್ಲೋರ್ ಸ್ಟೆಪ್ಸ್ಗೆ ಹೋದವಿ. ನನಗೆ ಹೆದರಿಕೆ ಆಯ್ತದೆ ಫ್ರೆಂಡ್ಸ್, ಭಯ ಆಗುತ್ತೆ ಇದ್ರ ಮೇಲಿಂದ ಹತ್ತೋಗೋಕ್ಕೆ. ಬೇಡ ಬಿಡಿ, ಅದು ಫುಲ್ ಕಂಪ್ಲೀಟ್ ಆಗಲಿ, ನೆಕ್ಸ್ಟ್ ತೋರಿಸ್ತೀನಿ. ಕಲ್ಲು ಹಾಯ್ ಕಲ್ಲು. ಇವತ್ತು ನೋಡಿ, ನೆನ್ನೆ ಪೂರ್ತಿ ಲಿಂಟ್ಲು ಫುಲ್ ಹಾಕಿದ್ರು, ಕಂಪ್ಲೀಟ್ ಮಾಡಿದರು. ಇವತ್ತು ಈ ಭಾಗ ಹಾಕಿದ್ದಾರೆ.
ಹ್ಮ್ ಕಪ್ಪೆಗಳು ನೋಡಿ.
ಇವಾಗ ಮತ್ತೆ ಇಷ್ಟು ಇಲ್ಲಿ ನೋಡಿ, ನಾಳೆ ಈ ಪೋರ್ಷನ್ ಕವರ್ ಮಾಡಿ ಈ ಸೈಡ್ ಕವರ್ ಮಾಡ್ತಾರೆ.
ಹಾಯ್ ಫ್ರೆಂಡ್ಸ್, ಹಾಯ್.
ಒಬ್ರು
ಯಾರು ಹೈಡಲ್ಲಿರ್ಬೇಡಿ, ಬನ್ನಿ ಪ್ಲೀಸ್ ಎಲ್ಲ ಲೈವ್ಗೆ. ಅಪ್ಪು ಅಪ್ಪ
ಒಬ್ರು ಬಂದು ಒಬ್ರು ಒಂದೈಕು.
ಇಲ್ಲಿ ನೋಡಿ, ಇಲ್ಲಿ ಕಮೆಂಟ್ ಮಾಡಿಯಪ್ಪ ಪ್ಲೀಸ್. ಇಷ್ಟ ಆಗಿದೆ ಇವತ್ತಿನ ವರ್ಕು.
ಒಬ್ರು ಬಂದವ್ರೆ.
ಇಲ್ಲಿ ಒಳಗಡೆ ಪೋರ್ಷನ್ಸ್ ಅಂದರೆ ಒಂದು ಸೈಡ್ ಪೋರ್ಷನ್ಸ್ ಕವರ್ ಮಾಡಿ ನೆಕ್ಸ್ಟ್ ಇನ್ನೊಂದು ಪೋರ್ಷನ್ಸ್ಗೆ ಬರಬೇಕು. ಪ್ಲೀಸ್ ಲೈಕ್ ಮಾಡಿ. ಯಾರೆಲ್ಲ ಲೈವಲ್ಲಿದ್ದೀರಾ ಪ್ಲೀಸ್ ಲೈಕ್ ಮಾಡಿ.
ಒಬ್ರು ಇಲ್ಲ, ಒಬ್ರು ಬಂದಿಲ್ಲ, ಒಬ್ರು ಬಂದಿಲ್ಲ. ಬಿಡು.
ಚಂದು ನೋಡ್ಕಪ್ಪ, ಇಷ್ಟು ಕೆಲಸ ಮಾಡಿದ್ದಾರೆ,
ಬಾಂಬೆ ಒಬ್ರು. ದೀಪಾಸಿ ದೀಪಾಸಿ ಚೆನ್ನಾಗಿದ್ದೀರಾ ದೀಪಾಸಿ ಸಿಸ್ಟರ್ ಅಂದ್ರೆ ಲೇ, ಈಗ ತಾನೇ ಕಲ್ತ್ಕೊಂಡಿದ್ದೀನಿ ಆಲೆ ಮತ್ತೆ ಗೂಬೆ.
ಇಷ್ಟು ವರ್ಕ್ ಮಾಡಿದ್ದಾರೆ ಇವಾಗ.
Sushma Kannada
ಆಟನೇ ಆಟ ಇವಳ್ದು.
ಅಮ್ಮ, ಯಾರು ಯಾರು ಒಬ್ರು ಇಲ್ಲ, ಸುಮ್ಮನೆ.
ಬನ್ನಿ ಎಲ್ಲರೂ ಲೈವ್ಗೆ. ಎಲ್ಲರೂ ಕಾಫಿ ಟೀ ಮಾಡೋದ್ರಲ್ಲಿ ಬ್ಯುಸಿ ಆಗ್ಬಿಟ್ರಾ? Busy busy.
ನಡೀರಿ, ಯಾರು ಬಂದಿಲ್ಲ.
ನೋಡಿ ಕಪ್ಪೆ ಗುಡ.
ಅರ್ಮಾನ್, ಲೈಕ್ ಮಾಡು ಅರ್ಮಾನ್.
ಚೋಟು. ಅಲ್ಲಿ ಈಗ ಮಾಡಿದೀನಿ. ಆ ಕಪ್ಪೆ ಕುತ್ಕೊಂಡಕನಮ್ಮ.
ಇವತ್ತಿನ ವರ್ಕು ಇಷ್ಟು ಮಾಡಿದಾರೆ ಫ್ರೆಂಡ್ಸ್, ಎಲ್ಲರೂ ನೋಡಿದ್ರಲ್ವಾ? ಯಾರೆಲ್ಲ ಲೈವ್ ಬಂದಿದ್ದೀರಾ ಅವ್ರಿಗೆಲ್ಲ ತುಂಬ thanks friends. ಮತ್ತೆ ನಾಳೆ ಸಂಜೆ ಎಷ್ಟು ವರ್ಕ್ ಮಾಡ್ತಾರೆ ಅನ್ನೋದನ್ನು ಲೈವ್ ಆಗಿ ತೋರಿಸ್ತೀನಿ. ಬಾಯ್.